ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಆಲೂಗೆಡ್ಡೆಯನ್ನ ಆಲ್ಮೋಸ್ಟ್ ಎಲ್ಲರೂ ಬಳಸ್ತಾರೆ, ಎಲ್ಲರೂ ತಿಂತಾರೆ, ವೆರೈಟಿ ವೆರೈಟಿ ತಿಂಡಿಗಳನ್ನ ಮಾಡಿ ತಿಂತಾರೆ. ಇನ್ನು ಆಲೂಗೆಡ್ಡೆಯಲ್ಲಿ ಅನೇಕ ಪೋಷಕಾಂಶಗಳಿವೆ, ಮೆದುಳಿನ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ವೀಕ್ಷಕರೇ, ಇದೇ ಆಲೂಗೆಡ್ಡೆ ಅತಿಯಾದ್ರೆ ವಿಷ ಆಗುತ್ತೆ. ಇಲ್ಲಿ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಹಾಗಾದ್ರೆ ಆಲೂಗೆಡ್ಡೆ ತಿಂದ್ರೆ ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಬರುತ್ತೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದ್ದು, ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಳವಾಗುತ್ತೆ. ಅತಿಯಾಗಿ ಆಲೂಗೆಡ್ಡೆ ತಿಂದ್ರೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಾಗುತ್ತೆ. ಹೀಗಾಗಿ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ಇದನ್ನ ಮಿತವಾಗಿ ತಿಂದ್ರೆ ಒಳ್ಳೇದು. ಇನ್ನು ತಿಂದೇ ಇದ್ರೆ ತುಂಬಾನೇ ಬೆಸ್ಟು. ನಂಬರ್ ಟು, ಉಸಿರಾಟದ ತೊಂದರೆ ಆಗುತ್ತೆ. ಹೌದು, ಆಲೂಗೆಡ್ಡೆಯನ್ನ ಅತಿಯಾಗಿ ತಿಂದ್ರೆ ಪೊಟ್ಯಾಷಿಯಂ ಅಂಶ ಜಾಸ್ತಿ ಆಗುತ್ತೆ. ಇದರಿಂದ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಅಷ್ಟೇ ಅಲ್ಲ, ದೇಹದಲ್ಲಿ ವಿಪರೀತ ನೋವು, ವಾಂತಿ ಸೇರಿ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗೆ ಕಾರಣ ಆಗುತ್ತೆ. ಮೂರನೇದು, ಬೊಜ್ಜಿನ ಸಮಸ್ಯೆಗೆ ಕಾರಣವಾಗುತ್ತೆ. ಆಲೂಗೆಡ್ಡೆ ತಿಂದ್ರೆ ಇದು ಗ್ಯಾಸ್, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ಗ್ಯಾಸ್ ಜಾಸ್ತಿ ಆಗುತ್ತೆ. ಇನ್ನು ಆಲೂಗೆಡ್ಡೆಯಲ್ಲಿ ಕಾರ್ಬೋಹೈಡ್ರೇಟ್ ಸಮೃದ್ಧವಾಗಿದೆ, ಜಾಸ್ತಿ ಆಗಿದೆ. ಆಲೂಗೆಡ್ಡೆಯನ್ನ ಅತಿಯಾಗಿ ತಿಂದ್ರೆ ಅನಗತ್ಯ ಕೊಬ್ಬು ಶೇಖರಣೆ ಆಗುತ್ತೆ. ಸೊಂಟದ ಸುತ್ತ, ಹೊಟ್ಟೆಯ ಮಧ್ಯಭಾಗದಲ್ಲಿ ಬೊಜ್ಜು ಹೆಚ್ಚಾಗುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಯಾವೆಲ್ಲ ಡೇಂಜರಸ್ ರೋಗಗಳು ಬರುತ್ತೆ ಅನ್ನೋದು ನಿಮ್ಗೂ ಕೂಡ ಗೊತ್ತು. ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಬರುತ್ತೆ. ಜೊತೆಗೆ ಕ್ಯಾನ್ಸರ್ನಂತಹ ಮಹಾಮಾರಿ ರೋಗ ಕೂಡ ಅಟ್ಕಾಯಿಸಿಕೊಳ್ಳಬಹುದು. ಹೀಗಾಗಿ ಹುಷಾರು ವೀಕ್ಷಕರೇ. ನಂಬರ್ ಫೋರ್, ಜೀರ್ಣಕ್ರಿಯೆ ಸಮಸ್ಯೆ. ಪ್ರತಿನಿತ್ಯ ಆಹಾರದಲ್ಲಿ ಅತಿ ಹೆಚ್ಚು ಆಲೂಗೆಡ್ಡೆ ಸೇವಿಸಿದ್ರೆ ಇದು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ. ಮಲಬದ್ಧತೆ, ಹೊಟ್ಟೆ ನೋವು, ವಾಂತಿ, ಭೇದಿ ಮುಂತಾದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಜೀರ್ಣಕ್ರಿಯೆ ಸಮಸ್ಯೆ ಆದ್ರೆ ಎಷ್ಟೆಲ್ಲ ಸಮಸ್ಯೆಗಳು ನಿಮ್ಮನ್ನ ಕಾಡುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಹೊಟ್ಟೆ ಕಟ್ಟಿದಾಗತ್ತೆ, ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ, ಇದರಿಂದ ಪರದಾಡ್ಬೇಕಾಗತ್ತೆ. ಐದನೇದು, ಮೊಳಕೆ ಒಡೆದ ಆಲೂಗೆಡ್ಡೆಯನ್ನ ಬೇಯಿಸಿ ತಿಂದ್ರೆ ದೇಹದಲ್ಲಿ ಅಲರ್ಜಿ ಬರುವ ಸಾಧ್ಯತೆ ಹೆಚ್ಚಾಗಿರತ್ತೆ. ಹೌದು, ನೀಲಿ ಹಾಗೂ ಮೊಳಕೆ ಒಡೆದ ಆಲೂಗೆಡ್ಡೆ ಕೂಡ ವಿಷಕಾರಿಯಾಗತ್ತೆ. ಇವುಗಳ ಸೇವನೆಯಿಂದ ಚರ್ಮದ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಈ ಆಲೂಗೆಡ್ಡೆಯಲ್ಲಿರುವ ಪಿಷ್ಟ ಅಲರ್ಜಿಯಂತಹ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತೆ. ನಂಬರ್ ಸಿಕ್ಸ್, ರಕ್ತದೊತ್ತಡ. ವೀಕ್ಷಕರೇ, ಬಿಪಿ ಇದ್ದವರು ಹೆಚ್ಚು ಆಲೂಗೆಡ್ಡೆ ಸೇವಿಸದೇ ಇರುವುದು ಉತ್ತಮ. ಅತಿಯಾದ ಆಲೂಗೆಡ್ಡೆ ಸೇವನೆ ರಕ್ತದೊತ್ತಡ ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ಬಿಪಿ ಹೆಚ್ಚಾದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಕೊನೆಯದಾಗಿ ಸಂಧಿವಾತ. ಸಂಧಿವಾತ ರೋಗಿಗಳು ಆಲೂಗೆಡ್ಡೆಯನ್ನ ಅಪ್ಪಿ ತಪ್ಪಿ ಕೂಡ ತಿನ್ನಬಾರ್ದು. ಅದಲ್ಲದೆ ಈ ತರಕಾರಿ ಅತಿಯಾದ ಸೇವನೆ ಅಂದ್ರೆ ಆಲೂಗೆಡ್ಡೆಯನ್ನ ಅತಿಯಾಗಿ ತಿಂದ್ರೆ ಸಂಧಿವಾತ, ಮಂಡಿ ನೋವು ಹಾಗೂ ಕೀಲು ನೋವಿಗೆ ಕಾರಣ ಆಗುತ್ತೆ. ಇದರಲ್ಲಿರುವಂತಹ ಕಾರ್ಬೋಹೈಡ್ರೇಟ್ ಅಂಶ ಕೀಲು ನೋವನ್ನ ಇನ್ನಷ್ಟು ಉಲ್ಬಣಗೊಳಿಸುತ್ತೆ. ವೀಕ್ಷಕರೇ, ಒಂದು ನೆನಪಿರ್ಲಿ, ಆಲೂಗೆಡ್ಡೆಯನ್ನ ತಿನ್ಲೇಬಾರ್ದು ಅಂತ ಹೇಳ್ತಾ ಇಲ್ಲ, ಆದ್ರೆ ಅತಿಯಾದ ಸೇವನೆ ಒಳ್ಳೇದಲ್ಲ ಅಂತ ಹೇಳ್ತಾ ಇದೀವಿ. ಅತಿಯಾದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಕಾಡುತ್ತೆ ಅನ್ನೋದನ್ನ ಹೇಳ್ತಾ ಇದೀವಿ. ಹೀಗಾಗಿ ಅತಿಯಾಗಿ ಆಲೂಗೆಡ್ಡೆಯನ್ನ ತಿನ್ನೋ ಮುಂಚೆ ಎಚ್ಚರ ವಹಿಸಿ. ಅತಿಯಾದ್ರೆ ಅಮೃತಾನೂ ವಿಷ ಆಗುತ್ತೆ ಅನ್ನೋದು ನೆನಪಿರ್ಲಿ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.